ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಿಂದ ಉತ್ತನೂರಿಗೆ ಹೋಗುವ ಪ್ರಮುಖ ರಸ್ತೆ ಕಳೆದ ಕೆಲವು ತಿಂಗಳುಗಳಿಂದ ಹದಗೆಟ್ಟ ಸ್ಥಿತಿಯಲ್ಲಿದೆ. ರಸ್ತೆ ತುಂಬಾ ಹಳ್ಳಗಳಿಂದ ಕೂಡಿದ್ದು ವಾಹನ ಸಂಚಾರಕ್ಕೂ ಜನಜೀವನಕ್ಕೂ ತೊಂದರೆ ಉಂಟಾಗುತ್ತಿದೆ. ಸ್ಥಳೀಯರು ಹೇಳುವಂತೆ ಮಳೆ ಬಿದ್ದಾಗ ಈಗ ರಸ್ತೆಯಲ್ಲಿ ನೀರು ನಿಂತು ವಾಹನಗಳು ಜಾರಿ ಅಪಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಶಾಲಾ ವಿದ್ಯಾರ್ಥಿಗಳು, ಕೆಲಸಕ್ಕೆ ಹೋಗುವವರು ಹಾಗೂ ರೈತರು ಈ ಮಾರ್ಗದಲ್ಲಿ ಸಂಚರಿಸುವಾಗ ದಿನನಿತ್ಯವೂ ಕಷ್ಟ ಅನುಭವಿಸುತ್ತಿದ್ದಾರೆ. ಪ್ರತಿ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆ ದುರಸ್ತಿ ಕಾರ್ಯಕ್ಕೆ ಸರ್ಕಾರ ತಕ್ಷಣ ಮುಂದಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಸ್ಥಳೀಯರು ಎಚ್ಚರಿಕೆ ನೀಡಿದ್ದು, ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಅವರು ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಹೇಳಿದ್ದಾರೆ. ಈ ರಸ್ತೆಯ ದುಸ್ಥಿತಿ ಆಡಳಿತದ ನಿರ್ಲಕ್ಷ್ಯವನ್ನೇ ಸಾರಿ ಹೇಳುತ್ತದೆ ಎಂಬ ಅಭಿಪ್ರಾಯ ನಾಗರಿಕರದು.
ತುಂಬಾ ವರ್ಸ್ಟ್ ಆಗಿದೆ ಸರ್. ಒಂದು ನೈಟ್ ಟೈಮ್ ಆಗಲಿ ಡೇ ಟೈಮ್ ಅಲ್ಲೇ ಓಡಾಡಕ್ಕಾಗಲ್ಲ. ಅಕಸ್ಮಾತ್ ಫ್ಯಾಮಿಲಿ ಆಗಲಿ ಯಾರನ್ನ ಟೂ ವೀಲರ್ ಬಂದ್ರೆ ಟೂ ವೀಲರ್ ಮಾತ್ರ ಹೋಗೋದು. ವಾರಕ್ಕೆ ಒಂದು ಬಸ್ ಏನಾದ್ರು ಬಂದ್ರೆ ಎಲ್ಲ ಬೆಸ್ಟ್. ಅದಲ್ದೇ ಈ ಕಡೆ ಗೊಂದೇವಿ ಮೈನ್ ಗೊಂದೇವಿ ಬರುತ್ತೆ, ಟೂರಿಸ್ಟ್ ಪ್ಲೇಸ್ ಇದೆ. ತುಂಬಾ ಜನ ಒಂದು ವೀಕೆಂಡ್ ಬಂದ್ರೆ ಸುಮಾರು ಸಾವಿರಾರು ಗಾಡಿಗಳು ಓಡಾಡ್ತಾ ಇರ್ತವೆ. ಬಟ್ ಅಧಿಕಾರಿಗಳೇನು ಅಂದ್ರೆ ಈ ಕಡೆ ತಲೆ.
ಹೋಗ್ಲಿ ಹೋಗ್ಲಿ.
ಶ್ರೀನಿವಾಸಪುರ ತಾಲೂಕು ಆ, ಹೋಬಳಿ ಅಧ್ಯಕ್ಷರು ನಾನು. D S S S S ಡಿದಾಗ ಸಮತಾ ಸೈನಿಕ ದಳ. ಇದು ನಮ್ಮ ರೋಡು ಶ್ರೀನಿವಾಸಪುರ ರೋಡು, ಇದು ಮುಳಬಾಗಿಲು ಎನ್ ಎಚ್ ಫೋರ್ ರೋಡ್ಗೆ ಹೋಗಿದೆ, ಹೆಚ್ಚಾಗಿದೆ. ಇದರಿಂದ ಅಪಘಾತಗಳಾಗ್ತವೆ. ಯಾರು ಅಧಿಕಾರಿಗಳು, ಮೇಲಧಿಕಾರಿಗಳು ಜಿ ಕೆ ವೆಂಕಟೇಶ್ವರ ರೆಡ್ಡಿ ಅವರು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅವರು ಇದರಲ್ಲಿ ಗಮನ ಹಾಕ್ಕೊಂಡಿರ್ತಾ ಇಲ್ಲ. ಆದ್ದರಿಂದ ಇದು ತುಂಬ ಹದಗೆಟ್ಟೋಗಿದೆ ರೋಡು. ಜನಗಳಿಗೂ ತೊಂದರೆ ಆಗ್ತಾ ಇದೆ. ಹಿಂಗೆ ಮ- ಮುಳಬಾಗಿಲು ರೋಡು ಹಿಂಗೆ ಬೈಪಾಸು, ಕೋಲಾರ ಬೈಪಾಸು, ಬೆಂಗಳೂರು ಬ ರಸ್ತೆ ಸೇರಿರೋದು ಇದು. ಅದರಿಂದ ನಮಗೆ ಇದು ರಸ್ತೆ ಸ್ವಲ್ಪ ಆ, ಆ, ಎಚ್ಚರಿಕೆಯಿಂದ ಇದು ಮಾಡಬೇಕೆಂದು ನಾವು ಮನವಿ ಮಾಡ್ತಾ ಇದ್ದೇವೆ. ಅರ್ಧ ಭಾಗ ಅಲ್ಲಿ ಮುಳಬಾಗಿಲು ರೋಡು ಅದು ಆಗಿದೆ. ಶಾಸಕರಾದ ಆ, ಸಮೃದ್ಧಿ ಮಂಜುನಾಥ್ ಅವರು ಮಾಡಿಸಿದ್ದಾರೆ. ಕೆಲವು ದಿನಗಳಿಂದ ಅದು ಕಾಮಗಾರಿ ಆಗಿದೆ, ನಡೆಯಿದೆ. ಇದು ಶ್ರೀನಿವಾಸಪುರ ತಾಲೂಕುದು ಹಂಗೆ ಇದೆ. ಇದು ಮಾಡಲೇಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ನಮಸ್ಕಾರ, ನಮ್ಮ ಹೆಸರು ಮನೋಹರ್ ಅಂತ. ನಮ್ದಿಲ್ಲೇ ಉತ್ನೂರು. ಇದು ರೋಡು ಈ ಕಡೆ ಕೋಲಾರ ಹೈವೇ ಬರುತ್ತೆ, ಈ ಕಡೆ ಮುಂದೆಗಡೆ ಶ್ರೀನಿವಾಸಪುರ ಮೈನ್ ರೋಡ್ ಬರುತ್ತೆ. ಈ ಉತ್ನೂರು ಬಿಟ್ಟು ಮುಂದೆಗೆ ಒಂದು ಅರ್ಧ ಕಿಲೋಮೀಟ್ರ್ ಪಾಸ್ ಆದರೆ ಇಲ್ಲಿ ಸುಮಾರು ಒಂದು ಕಿಲೋಮೀಟ್ರ್ ಅಷ್ಟು ರೋಡ್ ಇದೆ. ತುಂಬ ವರಸ್ಟಾಗಿದೆ ಸರ್. ಇಲ್ಲಿ ಒಂದು ನೈಟ್ ಟೈಮ್ ಆಗಲಿ ಡೇ ಟೈಮಲ್ಲೇ ಓಡಾಡೋಕ್ಕಾಗಲ್ಲ. ಅಕಸ್ಮಾತ್ ಫ್ಯಾಮಿಲಿ ಆಗಲಿ ಯಾರಂತ ಟೂ ವೀಲರ್ ಬಂದರೆ ಟೂ ವೀಲರ್ ಪಾಸ್ ಆಗೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ಒಂದು ಬಸ್ ಏನಾದರೂ ಬಂತು ಅಂದರೆ ನಾವು ಸೈಡ್ ನಿಲ್ಸ್ಕೊಬೇಕಾಗಿರೋದೆ. ಮತ್ತು ಧೂಳು ಎಲ್ಲ ಡಸ್ಟು. ಅದಲ್ದಿರ ಈ ಕಡೆ ಕೊಲ್ದೇವಿ ಮೈನ್ ಕೊಲ್ದೇವಿ ಬರುತ್ತೆ, ಟೂರಿಸ್ಟ್ ಪ್ಲೇಸ್ ಇದೆ. ತುಂಬ ಜನ ಒಂದು ವೀಕೆಂಡ್ ಬಂತು ಅಂದರೆ ಸುಮಾರು ಸಾವಿರಾರು ಗಾಡಿಗಳು ಓಡಾಡ್ತಾ ಇರ್ತವೆ. ಬಟ್ ಅಧಿಕಾರಿಗಳೇನು ಅಂದರೆ ಈ ಕಡೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಈ ಕಡೆ ಮುಳಬಾಗಿಲು ತಾಲೂಕು, ಈ ಕಡೆ ಶ್ರೀನಿವಾಸಪುರ ತಾಲೂಕು ಮಧ್ಯದಲ್ಲಿ ರೋಡ್ ಇದೆ. ಅದಕ್ಕೆ ಯಾರು ತಲೆನೇ ಕೆಡ್ಸ್ಕೊತಾ ಇಲ್ಲ. ಈ ಅಧಿಕಾರಿಗಳೇನಂದರೆ ಅವ್ರಿಗೆ ಒಳ್ಳೆ ಇನೋವಾ ಕಾರು, ಫಾರ್ಚುನರ್ ಕಾರ್ ಇರ್ತದೆ, ಅವ್ರಿಗೆ ಅದು ಫೀಲ್ ಗೊತ್ತಾಗಲ್ಲ ಹಳ್ಳಿಗಳಲ್ಲಿ ಬಂದರೆ ಹಿಂಗಿರುತ್ತೆ ಅಂತ. ಅವ್ರಿಗೆ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ನಾವು ಹಳ್ಳಿಯವ್ರು ಬರ್ತಿರಲ್ಲ, ಟೂ ವೀಲರು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಕಾರ್ ಎತ್ಕೊಂತಿರಲ್ಲ, ನಮ್ಗೆ ಎಲ್ಲಿ ಸೆಂಟ್ರಲ್ ತಗ್ಲಾಕೊಂಡ್ಬಿಡ್ತಿರೋದು ಭಯ ಆಗಬೇಕು. ಈ ಮಳೆಗಾಲ ಅಂತ ಬಂದ್ಬಿಟ್ರೆ ಈ ರೋಡ್ ಎಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ, ತುಂಬ ವರಸ್ಟಾಗ್ಬಿಟ್ಟಿದೆ.
ರೈತರಿಗೆ ಚೆನ್ನಾಗಿ ಹಾಂ
ರೈತರಂತೂ ನಾವು ಏನೋ ರೈತರೇನೋ ಏನೋ ತೊಗೊಂಡೋಗ್ಬೇಕು ಬರಬೇಕು, ಮೂಟೆಗಳು ಹಾಕೊಂಡೋಗ್ಬೇಕು ಬರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ, ಜಾಸ್ತಿ ಕಷ್ಟ ಕಷ್ಟ ಆಗುತ್ತೆ.
ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಈ ಕಡೆ ಈ ತಾಲೂಕು ಅಧಿಕಾರಿಗಳೇನಿದ್ದಾರೋ ಈ ರೋಡ್ಗೆ ಎಲ್ಲ ಸಂಬಂಧಪಟ್ಟದವರು ದಯವಿಟ್ಟು ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಇಪ್ಪ ಇಪ್ಪತ್ತು ವರ್ಷನೇ ನಾನು ಚಿಕ್ಕವಾಗ ಯಾವಾಗೂ ನೋಡೋದು, ನನಗೆ ಇವಾಗ ಇಪ್ಪತ್ತೈದು ವರ್ಷ, ಅವಾಗಿಂದ ಈ ಕಡೆ ಯಾರೂ ಬಂದಿದ್ದಿಲ್ಲ, ಅಧಿಕಾರಿಗಳ ಕಡೆ ರೋಡ್ ಸರಿ ಮಾಡಿದ್ದಿಲ್ಲ. ದಯವಿಟ್ಟು ಅದಕ್ಕೆ ಹಾಂ ಓಟು ಓಟು ಅದೇ ಸರ್, ಓಟಿಗೆ ಬರ್ತಾರೆ.
ಓಟ್ಗಳೇನೋ ಬ ಓಟ್ಗೆ ಬರ್ತಾರೆ ಸರ್.
ಅವಾಗ ಹೇಳ್ತಲ್ಲ ಇನೋವಾ ಕಾರು ಫಾರ್ಚುನರ್ ಕಾರ್ಗಳಲ್ಲಿ ಬರ್ತಾರೆ. ಅವ್ರಿಗೆ ಹಳ್ಳದಲ್ಲಿ ಹೋದರೆ ಒಳ್ಳೆ ಫೀಲ್ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅವ್ರಿಗೆ ಹೋಗೋಕ್ಕೆ, ಒಳ್ಳೆ ದೋಣಿಯಲ್ಲಿ ಹೋದಂಗೆ ಇರುತ್ತೆ, ಅವ್ರಿಗೇನು ಫೀಲ್ ಆಗಲ್ಲ. ಹಳ್ಳಿ ನಾವು ಸಣ್ಣ ಪುಟ್ಟ ಗಾಡಿಗಳಲ್ಲಿ ಬರೋರು ಸೊಂಟ ಗಿಂಟ ಮುರ್ಕೊಂಡು ಬೀಳಬೇಕು. ಅದುವರೆಗೂ ಇದನ್ನು ಏನು ಸರಿ ಮಾಡೋಂಗಿಲ್ಲ ಇವರು. ನಿಮ್ಮ ವೀಡಿಯೋ ಮುಖಾಂತರ ಕೇಳ್ಕೊಂಡ್ರೆ ಅಂದರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ರೋಡ್ನ ಒಂಚೂರು ಬಗೆಹರಿಸ್ಕೊಟ್ರೆ ನಮಗೂ ಅನುಕೂಲ ಆಗುತ್ತೆ. ಬರೀ ರಾಜಕೀಯ ಸಮಯ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರೋದಲ್ಲ, ಮಿಕ್ಕ ಟೈಮಲ್ಲೂ ನಿಮ್ಗೆ ಅನುಕೂಲ ಆಗೋಗಲ್ಲ, ನಮ್ಗೆ ಅನುಕೂಲ ಆಗೋಗಿ ಮಾಡಿಕೊಡಿ ಅಂತ ಕೇಳ್ತೀನಿ.